Hi guys, welcome to my channel. ಇವತ್ತು ನಾನು ನಿಮಗೊಂದು ಸಿಂಪಲ್ ಆಗಿರುವಂತಹ ಬೀಡ್ಸ್ ವರ್ಕ್, ಅಂದರೆ ಬ್ಲ್ಯಾಕ್ ಆಗದಂತಹ ಬೀಡ್ಸ್ ವರ್ಕ್ ನಾನು ತಗೊಂಡು ಬಂದಿದ್ದೇನೆ. ಸೊ ಮೊದಲಿಗೆ ನಾನು ಚೈನ್ ಸ್ಟಿಚ್ ಹಾಕ್ತಿದ್ದೇನೆ. ಇದರಲ್ಲಿ ಇನ್ನೊಂದು ಸ್ಪೆಷಲ್ ಸ್ಟಿಚಸ್ ಏನಂದರೆ, ಇದರಲ್ಲಿ ನಾನು ನಿಮಗೆ ಹ್ಯಾಂಗಿಂಗ್ ಬೀಡ್ಸ್ ಕೂಡ ತೋರಿಸ್ತೇನೆ. ಸ್ಲೀವ್ಗೆ ನಾವು ಹ್ಯಾಂಗಿಂಗ್ ಬೀಡ್ಸ್ ಮಾಡ್ತೇವಲ್ಲ, ಆ ಹ್ಯಾಂಗಿಂಗ್ ಬೀಡ್ಸ್ನ ಹೇಗೆ ಮಾಡೋದು ಅಂತ ಕೂಡ ನಾನು ಈ ಡಿಸೈನಲ್ಲಿ ನಿಮಗೆ ತೋರಿಸ್ತೇನೆ. ಮೊದಲಿಗೆ ನಾವು ಯಾವಾಗಲೂ ಚೈನ್ ಸ್ಟಿಚ್ ಹಾಕುವಾಗೆ 2 ಲೈನ್ ಚೈನ್ ಸ್ಟಿಚ್ ಹಾಕಬೇಕು. ಓಕೆ, ಈಗ ನಾವೇನು ಮಾಡಬೇಕಂದ್ರೆ, ನನ್ನ ಹತ್ರ ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬ ಇದೆ, ಗ್ಲಾಸ್ ಬೀಡ್ಸ್ ಇದೆ ಅದು. ಸೊ ನಾನು ಇವತ್ತು ಗ್ಲಾಸ್ ಬೀಡ್ಸಲ್ಲೇ ವರ್ಕ್ ಮಾಡಬೇಕು ಅಂತ ಇದ್ದೇನೆ. ಸೊ ಹಾಗಾಗಿ ಗ್ಲಾಸ್ ಬೀಡ್ಸೇ ಯೂಸ್ ಮಾಡ್ತಾ ಇದ್ದೇನೆ. ಸೊ ಫಸ್ಟಿಗೆ ನಾವು ಈ ಕೋಳಿದೊಂದು ಎಂಥ ಕರ್ಮ ಮಾರೆ, ಹೊರಗಡೆ ಹೋದರೆ ಹೊರಗಡೆಯಿಂದ ಬಂದು ಹಿಂದೆಯಿಂದ ಬಂದು ಬೊಬ್ಬೆ ಹಿಡಿತದೆ. ಈಗ ನಾನು ಮನೆಯ ರೂಮ್ ಒಳಗೆ ಕೂತಿದ್ದೇನೆ, ಇಲ್ಲಿ ವಿಂಡೋದ ಹತ್ರ ಬಂದು ಬೊಬ್ಬೆ ಹಿಡಿತಿದೆ. ಏನೋ ದ್ವೇಷ ನೋಡಿ ನೋಡಿ, ಏನೋ ದ್ವೇಷ ಇರಬೇಕು ಹೋದ ಜನ್ಮದಲ್ಲಿ. ಸೊ ನಾನೀಗ ನೋಡಿ, ಈಗ ಬೀಡ್ಸ್ ವರ್ಕ್ ಅಂದರೆ ಗ್ಲಾಸ್ ಬೀಡ್ಸ್ ಸ್ಟಿಚ್ ಮಾಡ್ತಿದ್ದೇನೆ. ಸೊ ನೋಡಿ, ಗ್ಲಾಸ್ ಬೀಡ್ಸ್ ಯೂಸ್ ಮಾಡುವಂತಹ ಎರಡು ಯೂಸ್ ಏನಂದರೆ, ಒಂದು ನಿಮಗೆ ವರ್ಕ್ ಶೈನ್ ಆಗುತ್ತೆ, ಇನ್ನೊಂದು ನಿಮಗೆ ವರ್ಕ್ ಬ್ಲ್ಯಾಕ್ ಆಗಲ್ಲ. ಸೊ ಅದು ನಿಮಗೆ ಇಂಪಾರ್ಟೆಂಟ್. ಎರಡು, ವರ್ಕ್ ಶೈನ್ ಆಗು ಕಾಣುತ್ತೆ, ವರ್ಕ್ ಬ್ಲ್ಯಾಕ್ ಆಗಲ್ಲ. ಸೊ ವರ್ಕ್ ಬ್ಲ್ಯಾಕ್ ಆಗಲ್ಲ ಅಂದರೆ ಕಸ್ಟಮರ್ ರಿಪೀಟೆಡ್ ಆರ್ಡ್ರ್ ಕೊಡ್ತಾರೆ. ಇದೊಂದು ಕಸ್ಟಮರ್ ಆರ್ಡರ್, ಬಟ್ ಏನಂದರೆ ಕಸ್ಟಮರಿಗೆ ಬ್ಲ್ಯಾಕ್ ಇಂಥ ಕರ್ಮ ಮಾರಿ, ಒಂದು ಬ್ಲ್ಯಾಕ್ ಆಗದಂತಹ ಮೆಟೀರಿಯಲ್ ಯೂಸ್ ಮಾಡಬೇಕು. ಮತ್ತು ಇನ್ನೊಂದು ಏನಂದರೆ, ಅವರಿಗೆ ನಾನು ಓನ್ ಡಿಸೈನ್ ಮಾಡಿ ಅಂತ ಹೇಳಿದರು. ನನ್ನ ಹತ್ರ ಈಗ ಸ್ವಲ್ಪ ಬೀಡ್ಸ್ ಇದೆ, ನಾನು ಇದನ್ನು ಸ್ವಲ್ಪ ಯೂಸ್ ಮಾಡ್ತೇನೆ, ಬಟ್ ಯೂಸ್ ಮಾಡಲೇಬೇಕಾಗತ್ತೆ ಕೆಲವು ಬೀಡ್ಸ್, ಎಲ್ಲ ಗ್ಲಾಸ್ ಬೀಡ್ಸಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ ನಮಗೆ. ಸೊ ನೋಡಿ, ನಾನೀಗ ಹೀಗೆ ಅದನ್ನು ಕಟ್ ಮಾಡಿ ಒಂದು ಬಾಕ್ಸ್ನ ಒಳಗಡೆ ಹಾಕ್ತಿದ್ದೇನೆ. ಸ್ವಲ್ಪ ಬಿದ್ದೋಯ್ತು ನೋಡಿ, ಈ ವಿಡಿಯೋ ಮಾಡುವಾಗೆಲ್ಲ ಹೀಗೆ ಬಿದ್ದೋಗುತ್ತೆ, ಆದರೂ ಪರವಾಗಿಲ್ಲ, ನಾನು ರಿಟರ್ನ್ ಬಟ್ಟೆ ಮೇಲೇ ಕಟ್ ಮಾಡಿದಲ್ಲ, ಸೊ ಹಾಗೆ ಅದು ಬಟ್ಟೆ ಮೇಲೇ ಬಿತ್ತು. ಈಗ ನಾನು ಫುಲ್ ಒಂದು ಬಾಕ್ಸಿಗೆ ಹಾಕೊಳ್ತಾ ಇದ್ದೇನೆ. ತಂದಿಟ್ಟಿದ್ದೇನೆ, ತುಂಬ ದಿನ ಆಯಿತು ನಾನು ಯೂಸ್ ಮಾಡಿಲ್ಲ, ಅಂದರೆ ಬೇರೆ ಇತ್ತು ನನ್ನ ಹತ್ರ ಮೆಟೀರಿಯಲ್, ಅದಕ್ಕೆ ಈಗ ಕಟ್ ಮಾಡಿ ಯೂಸ್ ಮಾಡ್ತಿದ್ದೇನೆ. ಈಗ ನಾವು ಇದು 2 mm ಬೀಡ್ ಆಯಿತಾ, golden colour 2 mm bead. Customer ಹೇಳಿದರು, ನಿಮಗೆ ಯಾವುದು ಕರೆಕ್ಟ್ ಸೂಟ್ ಆಗುತ್ತೆ, ನಿಮಗೆ ಯಾವುದು ಇಷ್ಟ ಆಗುತ್ತೆ, ಯಾವುದು ಚೆನ್ನಾಗಿ ಕಾಣುತ್ತೆ ಅದು ಡಿಸೈನ್ ಮಾಡಿ ಅಂತ ನನ್ನ ಮೇಲೇ ಬಿಟ್ಟಿದ್ದಾರೆ. ಕಸ್ಟಮರ್ ಇದು ಬ್ಲೌಸು, ಬಟ್ ಕಸ್ಟಮರ್ ಹಾಗೆ ಹೇಳಿ ಹೋಗಿದ್ದಾರೆ, ನೀವೊಂದು ಒಳ್ಳೆ ಡಿಸೈನ್ ಮಾಡಿ ಕೊಡಿ ಅಂತ. ಅದು ಯಾವಾಗ ಹೇಳೋದಂದರೆ, ನಾವು ಆಲ್ರೆಡಿ ತುಂಬ ಬ್ಲೌಸ್ ಅವರಿಗೆ ಮಾಡಿ ಕೊಟ್ಟಿರ್ತೇವೆ. ಸೊ ನಮ್ಮ ಡಿಸೈನ್ನ ಮೇಲೆ ನಮ್ಮ ಮೇಲೆ ಅವರಿಗೆ ಭರವಸೆ ಇರುತ್ತೆ, ನಂಬಿಕೆ ಇರುತ್ತೆ, ಆಗ ಮಾತ್ರ ಕಸ್ಟಮರ್ ಹೇಳೋದು ಹೀಗೆ. ಅಂದರೆ ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ, ಅಂದರೆ ಯಾವ ಡಿಸೈನ್ ಚೆನ್ನಾಗಿ ಕಾಣುತ್ತೆ ಈ ಬ್ಲೌಸ್ಗೆ, ನೀವೇ ಮಾಡಿ, ನಾವು ಡಿಸೈನ್ ಸೆಲೆಕ್ಟ್ ಮಾಡಲ್ಲ ಅಂತ ಹೇಳಿ ಹೋಗಿದ್ದಾರೆ. ಇದು ಹಾಗೆ ಹೇಳುವಾಗ ನಮಗೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಅಂದರೆ ಯಾರಾದರೂ ಒಂದು ಡಿಸೈನ್ ಕೊಟ್ಟು ಮಾಡಿ ಅಂತ ಹೇಳಿದರೆ ಆ ಡಿಸೈನ್ ಪ್ರಕಾರ ಮಾಡ್ಬೋದು. ಬಟ್ ಈಗ ನೀವೇ ಮಾಡಿ ಅಂತ ಹೇಳುವಾಗ ನಾವು ಮಾಡುವ ಡಿಸೈನ್ ಅಷ್ಟು ಚೆನ್ನಾಗಿರಬೇಕು, ಅವರಿಗೆ ಇನ್ನೊಮ್ಮೆ ಬರಬೇಕಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಡಿಫ್ರೆಂಟಾಗಿ ಡಿಸೈನ್ ಮಾಡುವ ಅಂತ ಇದ್ದೇನೆ. ಸೊ ಅದಕ್ಕಾಗಿ ನಾನು ಅವರು ಬ್ಲ್ಯಾಕ್ ಆಗದ ಬೀಡ್ಸ್ ಹಾಕಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾನು ಫಸ್ಟ್ ಗ್ಲಾಸ್ ಬೀಡ್ಸ್ ಯೂಸ್ ಮಾಡಿದ್ದೇನೆ, ಮತ್ತು 2 mm ಬೀಡ್ ಯೂಸ್ ಮಾಡಿದ್ದೇನೆ. ಇದಂದರೆ ಡಾರ್ಕ್ ಶೇಡ್ 2 mm ಬೀಡಲ್ಲ, ಸ್ವಲ್ಪ ಲೈಟ್ ಮ್ಯಾಟ್ ಫಿನಿಶಿಂಗ್ ಬರುತ್ತೆ ಇದು. ಈ ಟೈಪ್ ಬಂಚಲ್ಲೆಲ್ಲ ಬರುತ್ತೆ. ಇದನ್ನು ಯೂಸ್ ಮಾಡ್ಬೋದು ನೀವು. ಇದರಲ್ಲಿ ಇನ್ನೊಂದು ಡಾರ್ಕ್ ಬರುತ್ತೆ, ಅದು ತಗೊಳ್ಬಾರ್ದು, ಸ್ವಲ್ಪ ಲೈಟ್ ಕಲರ್ ತಗೊಳ್ಬೇಕು ಬೀಡ್ಸ್ ಎಲ್ಲ. ಕೆಲವು ಏನು ಗೊತ್ತಾ, ಇಂಥ ಮ್ಯಾಟ್ ಫಿನಿಶಿಂಗ್ beads ಏನು ಗೊತ್ತಾ, ಇದು ಕಲರ್ ಹೋದರೆ ಕೆಲವುದು ಬಿಳಿ ಆಗುತ್ತೆ, ಒಂಥರ ಫೈಬರ್ ಟೈಪ್. ಕೆಲವಿದ್ದು ಇದು ಕಬ್ಬಿಣದ ಎಂತ ಹೇಳ್ತಾರೆ ಅದಕ್ಕೆ, ಎಂಥ ಕರ್ಮ ಹೇಳ್ತಾರೆ ಅದು, ಎಂತ ಹೇಳೋದು ಅದು, ಅದು ಇನ್ನೊಂದು ಡಾರ್ಕ್ ಬರ್ತದೆ, ಅದೊಂಥರ ಮೆಟಲ್ ಟೈಪ್ ಇರ್ತದೆ. ಅದು ಏನು ಗೊತ್ತಾ, ಬ್ಲ್ಯಾಕ್ ಆದರೆ ತುಂಬ ಬ್ಲ್ಯಾಕ್ ಆಗಿ ಕಾಣುತ್ತೆ.
ಪಿರವುಡು ಎಲ್ಯ ಗೀತೆಲ್ಲ ಉಲ್ಲಾರ ಬರೆ ಅವು ಜರಿದು ಅವು ಜರಿದು ಬೂರುಂಡು. ಮನ್ ಅಲೆ ಕೋಪ ಬರ್ಪುಂಡು ಅಲೆಗ್
ಸೊ ನಾನು ನೈಲ್ಸಿಗೆಲ್ಲ ಮೆಹಂದಿ ಹಾಕಿದ್ದೇನೆ. ನೈಲ್ ಪಾಲಿಶ್ ಡೈಲಿ ಹಾಕಲಿಕ್ಕೆ ಆಗುದಿಲ್ಲ, ಅದು ಸ್ವಲ್ಪ ಸ್ವಲ್ಪ ಹೋದರೆ ಗಲೀಜು ಕಾಣುತ್ತೆ ನೈಲ್ಸೆಲ್ಲ. ಸೊ ಅದಕ್ಕೆ ನಾನು ಮೆಹಂದಿಯೇ ಹಾಕಿದ್ದೇನೆ. ಅದು 5 ಮಿನಿಟಲ್ಲಿ ರೆಡ್ ಆಗೋದು ಮೆಹಂದಿ ಉಂಟಲ್ಲ, ಇದು ನಮ್ಮ ನೈಲ್ಸಿಗೆ ಹಾಕೋದು, ಅದೇ ಹಾಕಿದ್ದೇನೆ ನಾನು. ಅದಾದರೆ ಪ್ರಾಬ್ಲಮ್ ಇಲ್ಲ. ಅದೇನು ಗೊತ್ತಾ, ನಾವು ಕೆಲಸ ಎಲ್ಲ ಮಾಡಿರ್ತೇವಲ್ಲ, ಅದು ನೈಲ್ಸ್ನ ಎಷ್ಟು ಕ್ಲೀನ್ ಮಾಡಿದ್ರು ಅದು ಒಳಗಡೆ ಸ್ವಲ್ಪ ಸ್ವಲ್ಪ ಅದು ಏನಾದರೂ ಕಾಣ್ತಾ ಇರುತ್ತೆ, ಅದು ಗಲೀಜಾಗುತ್ತೆ ನನಗೆ. ಅದಕ್ಕೆ ನಾನು ನೈಲ್ಸ್ ಹಾಕಿಟ್ಟಿದ್ದೇನೆ. ಸೊ ಈಗ ನಾನು ಸ್ಟೋನ್ ಚೈನ್ ಯೂಸ್ ಮಾಡ್ತೇನೆ ನೋಡಿ. ಫಸ್ಟಿಗೆ ನಾನು ಸ್ಟೋನ್ ಚೈನ್ ಯೂಸ್ ಮಾಡ್ತೇನೆ ಈಗ. ಸೊ ಅದಾದಮೇಲೆ ರಿಟರ್ನ್ ನಾವು ಸೇಮ್ 2 mm ಬೀಡ್ ಕೊಡುವ. ನಾನಂದರೆ ಅದು ಬಾಕ್ಸ್ನ ಮೇಲೆ ಹಾಕಿ ತೆಗಿಲಿಕ್ಕೆ ತುಂಬ ಕಷ್ಟ, ಅದಕ್ಕೆ ನಾನು ಸ್ವಲ್ಪ ಕೈಗೆ ಹಾಕಿ ಸೂಜಿಗೆ ಹಾಕೋದು ನಾನು. ಹಾಗಾದರೆ ತುಂಬ ಈಸಿ ಆಗುತ್ತೆ ನನಗೆ. ಇದಾದರೆ ತುಂಬ ಕಷ್ಟ ಆಗ್ತದೆ, ಅದು ಒಮ್ಮೆ ತೆಗೆಯುವಾಗ 2-3 ಬೀಡ್ಸ್ ಅದನ್ನು ಮತ್ತೆ ಹುಡುಕಿ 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 ಸಾಕಾಗ್ತದೆ, ಅದರ ತೂತು ಎಲ್ಲುಂಟು ಹುಡುಕಿ ಹುಡುಕಿ ಸಾಕಾಗ್ತದೆ ನನಗೆ. ಕೈಯಲ್ಲಾದರೆ ನನಗೆ ಗ್ರಿಪ್ ಸಿಗ್ತದೆ ಬೇಗ ಸ್ಟಿಚ್ ಮಾಡಲಿಕ್ಕೆ. ಸೊ ಕಸ್ಟಮರು ಎಷ್ಟು ಒಂದು 1400 ರೂಪಾಯಿದು ವರ್ಕ್ ಇದು, ಖಾಲಿ ಸ್ಲೀವಿಗೆ ಮಾತ್ರ, ನೆಕ್ಕಿಗೆ ಬೇಡ ಅಂತ ಹೇಳಿದರು. ಖಾಲಿ ಸ್ಲೀವಿಗೆ ನಿಮಗೆ ಇಷ್ಟ ಆದ ಡಿಸೈನ್ ಮಾಡಿ, ಕಡಿಮೆಯಲ್ಲಿ ಮಾಡಿ, ಚಂದ ಮಾಡಿ, ಬ್ಲ್ಯಾಕ್ ಆಗಬಾರ್ದು, ಅದಾಗಬಾರ್ದು, ಇದಾಗಬಾರ್ದು, ತುಂಬ ಇದುಂಟು ಅವರದ್ದು, ಬಟ್ ಅಮೌಂಟ್ ಕಡಿಮೆ ಆಗಬೇಕು. ಮತ್ತೇನು ಮಾಡೋದು, ಕಸ್ಟಮರು ದೇವರಿಗೆ ಸಮಾನ ಅಲ್ವಾ, ಗ್ರಾಹಕರು ಎಂತಕ್ಕೆ ದೇವರಿಗೆ ಸಮಾನ. ಅದಂದರೆ ತುಂಬ ಬ್ಲೌಸ್ ಕೊಟ್ಟಿದ್ದಾರೆ ಅವರು ಇದಕ್ಕಿಂತ ಮುಂಚೆ ಕೂಡ. ಸೊ ಹಾಗಾಗಿ ಅವರೊಟ್ಟಿಗೆ 3 ಬ್ಲೌಸ್ ಕೊಟ್ಟಿದ್ದಾರೆ. ಲಾಸ್ಟ್ ವೀಡಿಯೋ ಒಂದು ಹಾಕಿದ್ದೇನಲ್ಲ, ಅದು ಕೂಡ ಅದೇ ಕಸ್ಟಮರ್ ಇದು. ಇನ್ನೊಂದಿದೆ, ಇನ್ನೊಂದು ತುಂಬ ಗ್ರ್ಯಾಂಡ್ ಇದೆ, ಅದು ಕೂಡ ನಾನು ವರ್ಕ್ ಮಾಡಿ ಹಾಕ್ತೇನೆ ನಿಮಗೆ. ಓಕೆ, ಈಗ ಅದಕ್ಕೆ ಒಂದು ಸೇಫ್ ಸ್ಟಿಚ್ ಹಾಕಬೇಕಾಯ್ತಾ. ಆ ಸ್ಟೋನ್ ಚೈನ್ ಹಾಕಿದ್ದೇವಲ್ಲ ನಾವು ಗಮ್ಮಲ್ಲಿ, ಅದಕ್ಕೊಂದು ಸೇಫ್ ಸ್ಟಿಚ್, ಚೈನ್ ಸ್ಟಿಚ್ ಹಾಕಬೇಕಾದ್ರೆ ಮೇಲ್ಗಡೆ. ಈಗ ನಾನು ಶುಗರ್ ಬೀಡ್ ಅಂದರೆ ಅದೇ ಗ್ಲಾಸ್ ಬೀಡ್ಸ್ ರಿಟರ್ನ್ ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಶೈನಿಂಗ್ ಮೆಟೀರಿಯಲ್, ಅಂದರೆ ಪ್ಲೇನ್ ಆದರೆ ನಾವು ಎಷ್ಟು ಸ್ವಲ್ಪ ವರ್ಕ್ ಮಾಡಿದರೂ ಗ್ರ್ಯಾಂಡ್ ಕಾಣುತ್ತೆ. ಬಟ್ ಇಂಥ ಶೈನಿಂಗ್ ಮೆಟೀರಿಯಲ್ ಎಕ್ಸ್ಟ್ರಾ ಬಾರ್ಡ್ರ್ ಎಲ್ಲ ಬಂದ ಡಿಸೈನಿಗೆ ಉಂಟಲ್ಲ, ನೀವು ಎಷ್ಟೇ ವರ್ಕ್ ಮಾಡಿ ಅದು ಕಾಣೋದಿಲ್ಲ. ಅದಕ್ಕಾಗಿ ನಾವು ಸ್ವಲ್ಪ ಹೆವಿ ವರ್ಕ್ ಮಾಡಬೇಕಾಗತ್ತೆ.
ಈಗ ಬೆಳಿಗ್ಗೆ ಆಗಿದೆ, ಇದಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ ತಿನ್ನಲಿಕ್ಕೆ. ಈ ಕೋಳಿಗೆ ಆಚೆ ಈಚೆ ಎಲ್ಲ ಇಲ್ಲೇ ಕೂತ್ಕೊಳ್ಳೋದು, ಇಲ್ಲೇ ಹಾಕಬೇಕು, ಇಲ್ಲೇ ತಿನ್ನೋದು. ಉದಾಸೀನದ ಮುದ್ದೆಯ ಕೋಳಿ ನೋಡಿ. ಈಗ ನಾನು ಒಂದು ಮಾರ್ಕ್ ಹಾಕೊಳ್ತಿದ್ದೇನೆ, ಒಂದು ಫ್ಲವರ್ ಡಿಸೈನ್ ಟೈಪ್ ಮಾಡುವ ನಾವೀಗ. ನಾನು 2.5 2.5 ಇಂಚಸ್ಸಿಗೆ ಮಾರ್ಕ್ ಹಾಕ್ಕೊಂಡೆ. ಅಲ್ಲಿಗೆ ನಾನೊಂದೊಂದು ಸ್ಟೋನ್ ಸ್ಟಿಕ್ ಮಾಡ್ತಿದ್ದೇನೆ ನೋಡಿ. ಅವರದ್ದು ಪಿಂಕ್ ಕಲರ್ ಆಯಿತಾ ಬ್ಲೌಸು, ಸೊ ನಾನು ಪಿಂಕ್ ಕಲರ್ ಇದೇ ಹಾಕ್ತಾ ಇದ್ದೇನೆ ಸ್ಟೋನು. ಸೊ ಅದು ಫುಲ್ಲು ಡ್ರೈ ಆಗಬೇಕು. ಡ್ರೈ ಆದಮೇಲೆ ಅದರ ಔಟರ್ ಲೈನಿಗೆ ನಾವು ಸ್ವಲ್ಪ ಗ್ಲಾಸ್ ಬೀಡ್ಸ್ ಹಾಕಬೇಕು. ಡ್ರೈ ಆಗಬೇಕು, ಡ್ರೈ ಆಗೋದಕ್ಕಿಂತ ಮುಂಚೆ ಯೂಸ್ ಮಾಡಬೇಡಿ. ಓಕೆ, ನನ್ನ ಹತ್ರ ತುಂಬ ಐಸ್ ಕ್ರೀಮ್ ಡಬ್ಬದ್ದೇ ಇರೋದು. ಎಲ್ಲ ನೋಡಿದರೆ ನಿಮಗೆ ಐಸ್ ಕ್ರೀಮ್ ಡಬ್ಬದ್ದೇ ಬಾಕ್ಸ್ ಕಾಣ್ಬೋದು. ನಾನು ಯಾಕೆ ಐಸ್ ಕ್ರೀಮ್ ಡಬ್ಬ ಯೂಸ್ ಮಾಡೋದಂದರೆ, ನನ್ನ ಹತ್ರ ಒಂದು 100-150 ಟೈಪ್ ಇದು ಮೆಟೀರಿಯಲ್ ಉಂಟು. ಅದನ್ನು ಈಗ ನಾವು ಹಣ ಕೊಟ್ಟು ಬಾಕ್ಸ್ ತಗೊಂಡು ಬಂದರೆ ಆಗ್ತದಾ? ಅಷ್ಟು ಹಣ ತುಂಬ ವೇಸ್ಟ್ ಆಗ್ತದೆ. ಅದಕ್ಕಿಂತ ಐಸ್ ಕ್ರೀಮ್ ತಗೊಂಡ್ರೆ ಐಸ್ ಕ್ರೀಮ್ ತಿಂದಾಗೂ ಆಗುತ್ತೆ, ಬಾಕ್ಸ್ ಕೂಡ ಆಗುತ್ತಲ್ಲ. ನಾನು ಜಾಸ್ತಿ ಆ ಪ್ಯಾಕೆಟಿದ್ದ ಐಸ್ ಕ್ರೀಮ್ ತಗೊಳ್ಳಲ್ಲ, ಈ ಟೈಪ್ ಬಾಕ್ಸ್ ಐಸ್ ಕ್ರೀಮ್ ತಗೊಳ್ಳೋದು. ಇದರಲ್ಲಿ ಚಿಕ್ಕ ಚಿಕ್ಕ ಬಾಕ್ಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೂ ಕೂಡ. ಬಟ್ ಚಿಕ್ಕ ಚಿಕ್ಕ ಸ್ಟೋನ್ಸ್ ಎಲ್ಲ ಹಾಕಲಿಕ್ಕಾಗತ್ತೆ ನೋಡಿ. ಈಗ ನಾನು ಆ್ಯಂಟಿಕ್ ಸ್ಟೋನ್ ಇದೆ, ಆ್ಯಂಟಿಕ್ ಸ್ಟೋನ್ ಅಂತ ಹೇಳ್ತಾರೆ ಇದಕ್ಕೆ. ಕೆಲವರು ಕ್ಲಿಪ್ ಸ್ಟೋನ್ ಅಂತ ಏನೋ ಹೇಳ್ತಾರೆ, ಬಟ್ ನಾನು ಸ್ವಲ್ಪ ಆ್ಯಂಟಿಕ್ ಸ್ಟೋನ್ ಅಂತಲೇ ಹೇಳೋದು. ನಾನು ಫಸ್ಟ್ ಅಂಗಡಿಯಲ್ಲಿ ಹೋಗಿ ಕೇಳ್ತಿದ್ದೆ, ನಾನು ಹೋಲ್ಸೇಲಲ್ಲಿ ಆ್ಯಂಟಿಕ್ ಸ್ಟೋನ್ ಕೊಡಿ ಕೇಳುವಾಗ ಅವರು ಮಾಡ್ತಿದ್ರು, ಅಂದರೆ ಅವರಿಗೆ ಅರ್ಥ ಆಗ್ತಿರ್ಲಿಲ್ಲ. ಮತ್ತು ನಾನು ಹೇಳಿದೆ ಅವರಿಗೆ ಅದು ಆ್ಯಂಟಿಕ್ ಸ್ಟೋನ್ ಅಂತ. ಅದು ನಂಗೆ ಗೊತ್ತಿಲ್ಲ ಅದಕ್ಕೆ ಆ್ಯಂಟಿಕ್ ಸ್ಟೋನ್ ಹೇಳ್ತಾರೆ ಅಂತ. ನಾನು ಓನಾಗಿ ಹೆಸರು ಹೇಳಿದೆ ಆ್ಯಂಟಿಕ್ ಸ್ಟೋನ್ ಅಂತ. ಈಗ ಶಾಪಲ್ಲಿ ಹೋದರೆ ಆ್ಯಂಟಿಕ್ ಸ್ಟೋನ್ ಅಂದರೆ ಅದೇ ಕೊಡ್ತಾರೆ. ಬೇರೆ ಕಸ್ಟಮರಿಗೆ ಕೂಡ ಅದೇ, ಅದು ಯಾವ ಸ್ಟೋನ್ ಅಂತ ಕೇಳಿದ್ರೆ ಶಾಪ್ನವರೇ ಹೇಳ್ತಾರೆ ಇದು ಆ್ಯಂಟಿಕ್ ಸ್ಟೋನ್ ಅಂತ. ಅಂದರೆ ನಾನೇ ಒಂದು ಕ್ರಿಯೇಟ್ ಮಾಡಿ ಅವರಿಗೆ ಹೇಳಿದ್ದು ಇದು ಆ್ಯಂಟಿಕ್ ಸ್ಟೋನ್, ಅವರು ಅದನ್ನೇ ನಂಬಿಕೊಂಡು ಬೇರೆ ಕಸ್ಟಮರಿಗೆ ಕೂಡ ಅದೇ ಹೇಳ್ತಾರೆ, ಇದು ಆ್ಯಂಟಿಕ್ ಸ್ಟೋನ್, ಇದು ನಾರ್ಮಲ್ ಸ್ಟೋನ್ ಅಂತ. ಕೆಲವರು ಇದಕ್ಕೆ ಕ್ಲಿಪ್ ಸ್ಟೋನ್ ಅಂತ ಹೇಳ್ತಾರೆ. ಬಟ್ ನಾನಂದರೆ ನನ್ನ ಮೆಟೀರಿಯಲ್ ಕೆಲವರದ್ದು ಕೆಲವು ನೇಮ್ ಇರುತ್ತೆ, ಬಟ್ ನನ್ನ ಮೆಟೀರಿಯಲ್ಗೆ ನಾನೇ ಹೆಸರಿಟ್ಟದ್ದು. ಅಂದರೆ ಬೇರೆಯವರ ಹೆಸರು ಯಾರು ಕಲಿತು ಅಷ್ಟು ಟೈಮ್ ವೇಸ್ಟ್ ಮಾಡೋದು? ನಮ್ಮ ಹೆಸರು ನಾವೇ ಒಂದು ಹೆಸರು ಕ್ರಿಯೇಟ್ ಮಾಡುವ, ಏನು ನಾವು ಮಾಡುವ ವರ್ಕಿಗೆ ನಾವೇ ಹೆಸರು ಕ್ರಿಯೇಟ್ ಮಾಡಲಿಕ್ಕೆ ಆಗೋದಿಲ್ವಾ? ಸೊ ಹಾಗಾಗಿ ಮೆಟೀರಿಯಲ್ಗೆ ಡಿಸೈನ್ಸಿಗೆಲ್ಲ ನಾನೇ ಕ್ರಿಯೇಟ್ ಮಾಡೋದು ಹೆಸರೆಲ್ಲ. ನಾವು ಕ್ರಿಯೇಟ್ ಮಾಡಿದ ಹೆಸರು ಬೇರೆಯವರು ಕೂಡ ಅದನ್ನೇ ಫಾಲೋ ಮಾಡ್ತಾರೆ. ಈಗ ನಾನು ಲಾಂಗ್ ಗ್ಲಾಸ್ ಬೀಡ್ಸ್ ಉಂಟು ನೋಡಿ, ಹೀಗೆ ನಾನು ವಿ ವಿ ಶೇಪಲ್ಲಿ ಸ್ಟಿಚ್ ಮಾಡ್ತಿದ್ದೇನೆ. ಸೊ ಕಸ್ಟಮರ್ ಹೇಳಿದಾರಲ್ಲ ನೀವೇ ಒಂದು ಡಿಸೈನ್ ಮಾಡಿ ಅಂತ ಹೇಳುವಾಗ ನಮಗೆ ಸ್ವಲ್ಪ ಚಿಕ್ಕ ಚಿಕ್ಕ ಡಿಸೈನ್ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ನಾನು ಗ್ರ್ಯಾಂಡ್ ಮಾಡಬೇಕಾಗತ್ತೆ. ಬಟ್ ಇದು 1400 ವರ್ಕ್ ಅಲ್ಲ. ಬಟ್ ನಾನು ಏನಂದರೆ ಅವ್ರು ಆಲ್ರೆಡಿ ಕೊಟ್ಟ ಕಸ್ಟಮರ್, ಸೊ ಅದಕ್ಕೋಸ್ಕರ. ಸೊ ನೋಡಿ ನಾನೀಗ ಬಳ್ಳಿ ಶೇಪ್ ಕೈಯಲ್ಲಿ ಡ್ರಾ ಮಾಡ್ತಿದ್ದೇನೆ, ಹ್ಯಾಂಡ್ ಡ್ರಾ ಮಾಡ್ತಿದ್ದೇನೆ ನೋಡಿ. ಸ್ವಲ್ಪ ಲೀಫ್ ಶೇಪ್ ಕೂಡ ಮಾಡ್ತೇನೆ. ಏನು ಗೊತ್ತಾ, ಹೀಗೆ ಕೈಯಲ್ಲೇ ಮಾಡಲಿಕ್ಕೆ ಕಲಿಬೇಕು. ಟ್ರೇಸ್ ಎಲ್ಲ ಮಾಡಿದರೆ ನಿಮಗೆ ಹಾಫ್ ಹಾಫ್ ಡೇ ವೇಸ್ಟ್ ಆಗ್ತದೆ. ಸುಮ್ಮನೆ ಟ್ರೇಸ್ ಮಾಡೋದು, ನೀವು ಸ್ವಲ್ಪ ಹೀಗೇ ಕೈಯಲ್ಲೇ ಮಾಡಲಿಕ್ಕೆ ಪ್ರಾಕ್ಟೀಸ್ ಮಾಡಿ. ನನಗೆ ಇನ್ನೊಂದು ಮೊಬೈಲಲ್ಲಿ, ಒಂದು ಮೊಬೈಲಲ್ಲಿ ವೀಡಿಯೋ ಮಾಡ್ತಿದ್ದೇನೆ ಹೊಸ ಮೊಬೈಲಲ್ಲಿ, ಇನ್ನೊಂದು ಮೊಬೈಲಲ್ಲಿ ಸ್ಟೂಡೆಂಟ್ಸ್ ಇದು ಕಸ್ಟಮರ್ ಇದೆಲ್ಲ ಮೆಸೇಜ್ ಬರ್ತುಂಟು. ಸೊ ನಾನು ಇಲ್ಲಿ ವೀಡಿಯೋನು ಮಾಡಬೇಕು, ಅಲ್ಲಿ ಅವರಿಗೆ ರಿಪ್ಲೈ ಕೊಡಬೇಕು. ನಂದೊಂದು ಹ್ಯಾಬಿಟ್ ಏನಂದರೆ, ಈಗ ಯೂಟ್ಯೂಬಿದ್ದು ಕಮೆಂಟ್ಸ್ ಆಗಲಿ, ಈ ವಾಟ್ಸಪ್ಪಲ್ಲಿ ಯಾವುದಾದ್ರೂ ಮೆಸೇಜ್ ಬಂದರೆ ಅವ್ರು ಕಳಿಸಿರೋ 5 ಮಿನಿಟಲ್ಲಿ ನಾನು ರಿಪ್ಲೈ ಕೊಡ್ತೇನೆ ಅವರಿಗೆ. 5 ಮಿನಿಟ್ಸ್ ಒಳಗಡೆ ರಿಪ್ಲೈ ಕೊಡ್ತೇನೆ. ಯಾಕೆ ಗೊತ್ತಾ, ಕೆಲವೊಮ್ಮೆ ನಾನು ನನ್ನ ಕೆಲಸದಲ್ಲಿರುವಾಗ ಬರುವಾಗ ನಂಗೆ ಗೊತ್ತಾಗೋದಿದ್ರೆ ಅದೇ ಪೆಂಡಿಂಗ್ ಇರ್ತದೆ ಮೆಸೇಜಸ್. ಬಟ್ ಇಲ್ಲದಿದ್ದರೆ ನಾನು 5 ಮಿನಿಟ್ ಒಳಗಡೆ ರಿಪ್ಲೈ ಕೊಡ್ತೇನೆ. ಯಾಕಂದರೆ ನಾನು 24 ಅವರ್ಸು ಆನ್ಲೈನಲ್ಲೇ ಇರ್ತೇನೆ. ಅಂದರೆ ನನಗೆ ಮೆಸೇಜಸ್ ಎಲ್ಲ ಬರ್ತಾ ಇರುತ್ತೆ. ಸೊ ನಾವು ಎಷ್ಟು ಬೇಗ ಕಮೆಂಟಿಗೆ ರಿಪ್ಲೈ ಕೊಡ್ತೇವೆ, ಎಷ್ಟು ಬೇಗ ಕಸ್ಟಮರ್ಗೆ ರಿಪ್ಲೈ ಕೊಡ್ತೇವೆ, ಅಷ್ಟು ಬೇಗ ಅವರು ನಮ್ಮನ್ನು ಇಷ್ಟಪಡ್ತಾರೆ, ನಮಗೆ ವರ್ಕ್ ಕೊಡ್ತಾರೆ, ನಮ್ಮ ವೀಡಿಯೋಸ್ ನೋಡ್ತಾರೆ, ಲೈಕ್ ಮಾಡ್ತಾರೆ. ಸೊ ಹಾಗೆ ಅವರು ಟೈಮ್ ಕೊಟ್ಟು ನಮ್ಮ ವೀಡಿಯೋಸ್ ನೋಡುವಾಗ ನಾವು ಕೂಡ ಟೈಮ್ ಕೊಟ್ಟು ಅವರ ಕಮೆಂಟಿಗೆ ರಿಪ್ಲೈ ಕೊಡಬೇಕು, ಅವರ ವಾಟ್ಸಪ್ ಮೆಸೇಜ್ಗೆ ರಿಪ್ಲೈ ಕೊಡಬೇಕು, ಸ್ಟೂಡೆಂಟ್ಸ್ ಡೌಟ್ಸಿಗೆ ನಾವು ಕ್ಲಿಯರ್ ಮಾಡಬೇಕು. ಆಗಲೇ ಒಂದು ಬಿಸ್ನೆಸ್ ಆಗಲಿ, ಕ್ಲಾಸ್ ಆಗಲಿ ಸಕ್ಸಸ್ ಆಗಲಿಕ್ಕೆ ಸಾಧ್ಯ. ನೀವು ಈಗ ಮೆಸೇಜ್ ಮಾಡಿದ್ದು 2 ದಿನ ಬಿಟ್ಟು ಯಾರಾದರೂ ರಿಪ್ಲೈ ಕೊಟ್ಟರೆ ಆಗ ಅವರ ಮೈಂಡ್ ಚೇಂಜ್ ಆಗಿರ್ತದೆ. 2 ದಿನ ಮುಂಚೆ ರಿಪ್ಲೈ ಮಾಡುವಾಗ ಅವರಿಗೆ ಮೈಂಡಲ್ಲಿ ಇರ್ತದೆ ನನಗೆ ಬ್ಲೌಸ್ ವರ್ಕ್ ಬೇಕು. 2 ಡೇಸ್ ಬಿಟ್ಟು ನೀವು ರಿಪ್ಲೈ ಕೊಡುವಾಗ ಅವರಿಗೆ ಮೈಂಡ್ ಚೇಂಜ್ ಆಗಿರ್ತದೆ, ನಮಗೆ ಬೇಡ ಅಂತ ಆಗ್ತದೆ ಆಗ. ಸೊ ಹಾಗಾಗಿ ಬಿಸ್ನೆಸ್ ಮಾಡುವಾಗ ಮೇಯ್ನ್ ನೀವು ಕಸ್ಟಮರನ್ನು ಮೇಂಟೈನ್ ಮಾಡಲಿಕ್ಕೆ ಕಲಿಬೇಕು. ಅವರಿಗೆ ಏನು ಬೇಕು ಬೇಡ ಅದನ್ನೆಲ್ಲ ನೋಡಲಿಕ್ಕೆ ಫಸ್ಟ್ ಕಲಿಬೇಕು ನೀವು. ಸೊ ಏನಂದರೆ ಅವರು ಹೇಳಿದರು ನನಗೆ ಬಾರ್ಡರ್ ಅರ್ಧ ಬಾರ್ಡರ್ ಕವರ್ ಮಾಡಿ ಮತ್ತು ಮೇಲ್ಗಡೆ ಅಲ್ಲಲ್ಲಿ ಬುಟ್ಟಾಸ್ ಡಿಸೈನ್ ಮಾಡಿ ಅಂತ ಹೇಳಿದರು. ಸೊ ಅದಕ್ಕೆ ನಾನೀಗ ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಂಡಿದ್ದೇನೆ ಆಲ್ರೆಡಿ 3 ಇಂಚಿಗೆ. ಸೊ 3 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈಗ ಒಂದು ನಾನು ಲೈನ್ ಎಳಿತಿದ್ದೇನೆ. ಇದರ ಕೆಳಗಡೆ ರಿಟರ್ನ್ 2 mm ಬೀಡೆಲ್ಲ ಕೊಡಬೇಕು. 2 mm ಬೀಡ್ ಕೊಡ್ತಿದ್ದೇನೆ. ಮತ್ತು 2 mm ಬೀಡ್ ಸ್ಟಿಚ್ ಆದಮೇಲೆ ರಿಟರ್ನ್ ನಾವು ಗ್ಲಾಸ್ ಬೀಡ್ಸ್ ಕೊಡಬೇಕಾಯ್ತಾ. ಹೇಗಾಯಿತು ಕಮೆಂಟ್ ಮಾಡಿ ನನ್ನ ಡಿಸೈನ್ಸ್. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆಯಿತಾ. ಮತ್ತು ಯಾರಿಗೆಲ್ಲ aari work online class ಬೇಕು ಕನ್ನಡದಲ್ಲಿ, 35 ದಿವಸದ ಕ್ಲಾಸ್ ಇರುತ್ತೆ, 1500 ಫೀಸ್ ಇರುತ್ತೆ. So 60 stitches plus blouse design ಬರುತ್ತೆ ನಿಮಗೆ. ನೀವು ನನಗೆ ವಾಟ್ಸಪ್ ಮಾಡಿ, ನಾನು ನಿಮಗೆ ನಂಬರ್ ಕೊಟ್ಟಿರ್ತೀನಿ ಕೆಳಗಡೆ, ಅದಕ್ಕೆ ವಾಟ್ಸಪ್ ಮಾಡಿ ಡೀಟೇಲ್ಸ್ ಕೇಳ್ಬೋದು. ಗ್ಲಾಸ್ ಬೀಡ್ಸಲ್ಲಿ ಮಾಡೋದ್ರಿಂದ ನಿಮಗೆ ತುಂಬ ಶೈನ್ ಆಗುತ್ತೆ ಆಯಿತಾ, ವರ್ಕ್ ತುಂಬ ಚೆನ್ನಾಗಿ ಕಾಣುತ್ತೆ. ಸಿಂಪಲ್ ವರ್ಕೇ ಮಾಡಿ, ಬಟ್ ಶೈನ್ ಇರುತ್ತೆ ವರ್ಕ್ ಯಾವಾಗಲೂ. ನೋಡಿ ಕಾಲ್ ಬರ್ತುಂಟಲ್ಲಿ. ಈಗ ನಾನು ಶುಗರ್ ಬೀಡ್ಸ್ ಇದು ಸ್ಟಿಚ್ ಮಾಡಿ ಆಯಿತು. ಇಲ್ಲಿ ನಾನು ಇಲ್ಲಿ ಡಾಟ್ ಡಾಟ್ ಡಿಸೈನ್ ಯಾಕೆ ಹಾಕೋದಂದರೆ ನನಗೆ ಇಲ್ಲಿ ಸ್ವಲ್ಪ ಬುಟ್ಟಾಸ್ ಡಿಸೈನ್ ಮಾಡಲಿಕ್ಕೆ ಉಂಟು. ಸೊ ನೋಡಿ ನಾನು ಕೈಯಲ್ಲೇ ಮಾಡೋದು, ನಾನೇನು ಟ್ರೇಸ್ ಏನು ಮಾಡ್ತಿಲ್ಲ ನಿಮಗೆ ಡಿಸೈನ್ ಕಾಣಲಿಕ್ಕೆ, ಬಟ್ ನಾನು ಕೈಯಲ್ಲೇ ಮಾಡ್ತಿರೋದು ಡಿಸೈನು. ಈಗ ಸ್ವಲ್ಪ ಇದೆ ಆ್ಯಂಟಿಕ್ ಸ್ಟೋನ್ ಹೇಳಿದ್ನಲ್ಲ, ಸ್ವಲ್ಪ ಸ್ಕ್ವೇರ್ ಶೇಪಲ್ಲಿ ಉಂಟು. ನಾನು ಇದನ್ನು ಹೀಗೆ ಸ್ಟಿಕ್ ಮಾಡ್ತೇನೆ. ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಖಾಲಿ ಖಾಲಿ ಇದೆ ಜಾಗ. ಸೊ ಅದಕ್ಕೆ ನಾನು ಫಸ್ಟಿಗೆ ಅಲ್ಲಿ ಅಲ್ಲಿ ಮೂರು ಮೂರು ಸ್ಟೋನ್ ಸ್ಟಿಕ್ ಮಾಡ್ತಾ ಇದ್ದೇನೆ. ಮಾಡ್ಬೋದು ನೀವು, ಏನು ಜಾಸ್ತಿ ಸ್ಟೋನ್ ಅಂತ ಅಂದ್ಕೊಡ್ಬೇಡಿ, ಯಾಕಂದರೆ ಇದು ಆ್ಯಂಟಿಕ್ ಸ್ಟೋನ್, ಇದು ನಿಮಗೆ ನಾರ್ಮಲ್ ಸ್ಟೋನ್ ಟೈಪ್ ಅಲ್ಲ. ನೀವು ವರ್ಕ್ ಮಾಡಿದಾಗೆ ಕಾಣುತ್ತೆ ಈ ಆ್ಯಂಟಿಕ್ ಸ್ಟೋನ್ ಹಾಕಿದ್ರೆ. ನಾರ್ಮಲ್ ಸ್ಟೋನ್ ಆದರೆ ಸ್ಟೋನ್ ಸ್ಟಿಕ್ ಮಾಡಿದಾಗೆ ಕಾಣುತ್ತಲ್ಲ, ಬಟ್ ಆ್ಯಂಟಿಕ್ ಸ್ಟೋನ್ ಆದರೆ ಆ್ಯಂಟಿಕ್ ಸ್ಟೋನ್ ನಿಮಗೆ ಹೀಗೆ ವರ್ಕ್ ಮಾಡಿದಾಗೆ ಕಾಣುತ್ತೆ ನೋಡಿ. ಈಗ ಫಿಲ್ ಆಯಿತು ನೋಡಿ. ಈಗ ನಮಗೆ ಇದು ಕೆಳಗೆ ಕೂಡ ಸ್ಟೋನ್ ಹಾಕಲಿಕ್ಕಿದೆ. ಈಗ ನಾನು ಇದಕ್ಕೊಂದು ಲೀಫ್ ಬಿಟ್ಟೋಗಿದೆ, ಸೊ ಅದು ಲೀಫ್ ಫಿಲ್ ಮಾಡ್ತೇನೆ ನಾನೀಗ.
ಅದು ಮೇಲ್ಗಡೆದು ಸ್ಟೋನ್ ಹಾಕಿದ ಹಾಗೆ ಇರಲಿ, ಸ್ವಲ್ಪ ಡ್ರೈ ಆಗಲಿ ಸ್ವಲ್ಪ ಹೊತ್ತು, ಆಮೇಲೆ ಅದಕ್ಕೆ ವರ್ಕ್ ಮಾಡುವ. ಈಗ ನಾವು ಹ್ಯಾಂಗಿಂಗ್ ಬೀಡ್ಸ್ ಹೇಳಿದ್ನಲ್ಲ, ಹ್ಯಾಂಗಿಂಗ್ ಬೀಡ್ಸ್ ಮಾಡುವ. ನನ್ನ ಹತ್ರ ಈ ಟೈಪ್ ಕ್ರಿಸ್ಟಲ್ ಬೀಡ್ಸ್ ಇದೆ. ಸೊ ನಾನು ಫಸ್ಟಿಗೆ ಹೀಗೆ ಒಂದೊಂದು ಸೆಂಟಿಮೀಟರಿಗೆ ಒಂದೊಂದು ಮಾರ್ಕ್ ಹಾಕೊಳ್ತೇನೆ. ಸ್ವಲ್ಪ ಕ್ರಿಸ್ಟಲ್ ಬೀಡ್ ಇದೆ ನನ್ನ ಹತ್ರ. ಸೊ ಫಸ್ಟಿಗೆ ಒಂದು ನಾಟ್ ಹಾಕೊಳ್ತೇನೆ, ಒಂದು ಲಾಂಗ್ ಕಟ್ ಬೀಡ್ ಮತ್ತೊಂದು ಕ್ರಿಸ್ಟಲ್ ಬೀಡ್, ಒಂದು ಇದು ಯಾವುದು ಶುಗರ್ ಬೀಡ್, ಅದು ಹಾಕಿ ಹೀಗೆ ನಾನು ಹೀಗೆ ಸ್ಟಿಚ್ ಮಾಡ್ತಾ ಇದ್ದೇನೆ. ಇನ್ನೊಂದು ಬರುತ್ತೆ ದೊಡ್ಡ ದೊಡ್ಡದು ಲಾಂಗ್ ಸ್ಲೀವ್ಸ್ ಇದು ಹ್ಯಾಂಗಿಂಗ್ ಬೀಡ್ಸ್, ಅದು ಕೂಡ ಹಾಕ್ಬೋದು. ಬಟ್ ನಾನು ಈ ಟೈಪ್ ಇದ್ದೇ ಹಾಕ್ತಾ ಇದ್ದೇನೆ. ಅದಾದರೆ ನಿಮಗೆ aari work ನೀಡಲಲ್ಲಿ ಸ್ಟಿಚ್ ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ. ಈ ಟೈಪ್ ಇದ್ದಾದರೆ ನಿಮಗೆ ನಾರ್ಮಲ್ ನೀಡಲಲ್ಲಿ ಸ್ಟಿಚ್ ಮಾಡಬೇಕಾಗತ್ತೆ. ಸೊ ಇದು ಸ್ವಲ್ಪ ಸ್ಪೀಡ್ ಆಗಿದೆ ವೀಡಿಯೋ, ಬಟ್ ನಾನು ನಿಮಗೆ ಹ್ಯಾಂಗಿಂಗ್ ಬೀಡ್ಸ್ ಹೇಗೆ ಸ್ಟಿಚ್ ಮಾಡೋದು ಅಂತ ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೇನೆ ನೋಡಿ, ಆಯಿತಾ. ಜಾಗ್ರತೆಯಲ್ಲಿ ಸ್ಟಿಚ್ ಮಾಡಬೇಕಾಯ್ತಾ, ಅದ್ರಲ್ಲಿ ಅಲ್ಲಿ ಸಿಕ್ಕಾಕೊಳ್ಳುತ್ತೆ, ಆಗ ನಿಮಗೆ ಫುಲ್ ವೇಸ್ಟ್ ಆಗುತ್ತೆ ಮಾತ್ರ. ಸೊ ಆದಷ್ಟು ಜಾಗ್ರತೆಯಲ್ಲಿ ಸ್ಟಿಚ್ ಮಾಡಬೇಕು ನೋಡಿ. ಇದು ಹ್ಯಾಂಗಿಂಗ್ ಬೀಡ್ಸ್, ಇದು ನಾನು ಎಂಡಿಗೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ ಡಿಸೈನ್ಸ್. ಸೊ ಇದು ಸ್ವಲ್ಪ ಸಿಲ್ವರ್ ಕಲರ್, ಸ್ವಲ್ಪ ಕಲರೇ ಇಲ್ಲ, ಇದು ವೈಟ್ ಕಲರ್ ಏನಿದೆ, ಗ್ಲಾಸ್ ಕಲರ್. ಸೊ ಅವರಿಗೆ ಇಷ್ಟ ಆಗ್ಬೋದು. ಸೊ ಹಾಗಾಗಿ ನಾನು ಹೀಗೆ ಸ್ಟಿಚ್ ಮಾಡ್ತಾ ಇದ್ದೇನೆ ನೋಡಿ. ಆಯ್ತು, ಈಗ ಒಂದು ಕೈ ಕಂಪ್ಲೀಟ್ ಆಗಿದೆ ನಂದು, ಇನ್ನೊಂದು ಕೈ ಮಾಡ್ತಿದ್ದೇನೆ ಸ್ಲೀವ್ಸ್ ಇತ್ತು. ಸೊ ನೋಡಿ ಹ್ಯಾಂಗಿಂಗ್ ಬೀಡ್ಸ್ ಕೂಡ ಮಾಡ್ತಿದ್ದೇನೆ ನೋಡಿ. ಈಗ ಕಂಪ್ಲೀಟ್ ಆಗ್ತಾ ಬಂತು. ಕಂಪ್ಲೀಟ್ ಆದಮೇಲೆ ನೀವು ನಾರ್ಮಲ್ not ಹಾಕ್ತಿರಲ್ಲ, ಹಾಗೆ ನಾಟ್ ಹಾಕಿದರೆ ಆಯಿತು. ಅಲ್ಲಿ ನಾ ಮೇಲ್ಗಡೆ ನಾಟ್ ಹಾಕಿಕೊಂಡು ಸ್ವಲ್ಪ ಗಮ್ ಹಾಕ್ಕೊಳ್ತೇನೆ, ಅದಕ್ಕೆ ಟೈಟಾಗಿ ನಿಲ್ಲುತ್ತೆ, ಕಟ್ಟಾಗಲ್ಲ. ಮತ್ತು ನಾನು ಹೇಳಿದ್ನಲ್ಲ ಸ್ಕ್ವೇರ್ ಇದ್ದು ಆ್ಯಂಟಿಕ್ ಸ್ಟೋನ್, ಇಲ್ಲಿ ಮಿಡಲಿಗೆ ನಾವಾಗ ವಿ ವಿ ಶೇಪಲ್ಲಿ ಲಾಂಗ್ ಕಟ್ ಬೀಡ್ಸ್ ಕೊಟ್ಟಿದ್ವಲ್ಲ, ಅದಕ್ಕೇನೆ ಹೀಗೆ ಒಂದೊಂದು ಹಾಕ್ಕೊಂಡು ಹೋಗುವ, ತುಂಬ ಚೆನ್ನಾಗಿ ಕಾಣುತ್ತೆ ವರ್ಕ್ ನೋಡಿ. ಹೀಗೆ ಹೀಗೆ ಸ್ಟಿಚಸ್ ಮಾಡ್ತಾ ಹೋಗಬೇಕು. ಈಗ ನಾವು ಅಲ್ಲಿ ಮೂರು ಮೂರು ಬೀಡ್ಸ್ ಕೊಟ್ಟಿದ್ವಲ್ಲ, ಅದಕ್ಕೆ ಒಂದೊಂದು ನಾವು 2 mm ಬೀಡ್ ಕೊಡುವ ಕೆಳಗಡೆ.
ಇದು ನಂದು.
2 mm bead ಕೊಡ್ತಾ ಇದ್ದೇನೆ ಈಗ. ಯಾರಿಗೆಲ್ಲ ಈ ಡಿಸೈನ್ ಇಷ್ಟ ಆಯಿತು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಒಂದು ಮಾಡ್ಕೊಳ್ಳಿ ಚಾನಲ್, ಹೊಸದಾಗಿ ಯಾರು ನೋಡ್ತಿದ್ದಾರೆ. ಈಗ ನಾವು ಮೇಲ್ಗಡೆ ಬುಟ್ಟಾಸ್ ಡಿಸೈನ್ ಮಾಡಿದ್ವಲ್ಲ, ಅದಕ್ಕೆ ಔಟರ್ ಲೈನಿಗೆ ಫಸ್ಟ್ ನಾವು ಗ್ಲಾಸ್ ಬೀಡ್ಸ್ ಕೊಡಬೇಕು. ಗ್ಲಾಸ್ ಬೀಡ್ಸ್ ಹೀಗೆ ಸ್ಟಿಚ್ ಮಾಡಬೇಕು ಔಟರ್ ಲೈನಿಗೆ. ಮತ್ತು ಕೆಳಗಡೆ 3 2 mm ಬೀಡು, ಒಂದು ಶುಗರ್ ಬೀಡು ಕೊಟ್ಟು ಹೀಗೆ ಸ್ಟಿಚ್ ಮಾಡಬೇಕು, ಹೀಗೆ 3 3 ಬೀಡ್ಸ್. ಓಕೆ, ಇದೇ ರೀತಿ ನೀವು ಕೊಡ್ತಾ ಬನ್ನಿ, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಯಾರಿಗೆಲ್ಲ aari work online class ಬೇಕು, ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಮೆಸೇಜ್ ಅಥವಾ ಕಾಲ್ ಮಾಡಿ. ಮತ್ತು ಯಾರಿಗೆಲ್ಲ ನನ್ನ ಡಿಸೈನ್ ಇಷ್ಟ ಆಯಿತು ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಚಾನಲ್ನ. ಸೊ ಹೋಗಿ ಓಕೆ, ಈಗ ಎಲ್ಲ ಫುಲ್ ಕಂಪ್ಲೀಟ್ ಆಗ್ತಾ ಬಂತು. ಈಗ ಮೇಲ್ಗಡೆ ಕೂಡ ಸೇಮ್ ಹಾಗೇನೆ ಫಿಲ್ ಮಾಡಬೇಕು, ಸೇಮ್ ಮೆಥಡ್ ಫಿಲ್ ಮಾಡಬೇಕು. ಸೊ ನೋಡಿ ಫ್ರೆಂಡ್ಸ್, ಕಂಪ್ಲೀಟ್ ಆಯಿತು, ಡಿಸೈನ್ ಕಂಪ್ಲೀಟ್ ಆಯಿತು ನೋಡಿ. ಇದಂದ್ರೆ ಏನು ಗೊತ್ತಾ, ಇದು ಈ ಬಾರ್ಡ್ರ್ ಕ್ಲೋತ್ ಆದ ಕಾರಣ ನಾವು ಎಷ್ಟೇ ಡಿಸೈನ್ ಮಾಡಿದರೂ ಅಷ್ಟು ಹೈಲೈಟ್ ಆಗೋದಿಲ್ಲ. ನಾವು ಪ್ಲೇನ್ ಕ್ಲೋತಲ್ಲೆಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇದು ಹ್ಯಾಂಗಿಂಗ್ ಬೀಡ್ಸ್, ಅದವರು ಸ್ಟಿಚ್ ಆದಮೇಲೆ ಫುಲ್ ಕರೆಕ್ಟಾಗಿ ಕೆಳಗಡೆ ನಿಲ್ಲುತ್ತೆ. ಇದೀಗ ಮೇಲೆ ಆಚೆ ಈಚೆ ಹಾಗೆ ಆಗಿದೆ, ಬಟ್ ಸ್ಟಿಚಿಂಗ್ ಆದಮೇಲೆ ಕರೆಕ್ಟ್ ಆಗಿತ್ತೆ ನೋಡಿ. ಈಗ ಡಿಸೈನ್ ನೋಡಿ ಹೇಗಾಗಿದೆ. ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ. ಯಾರಿಗಾದರೂ ಯೂಸ್ಫುಲ್ ಅನಿಸಿದರೆ ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ ಏನಾದರೂ ಡೌಟ್ಸ್ ಇದ್ದರೆ. ಓಕೆ ನೋಡಿ, ಡಿಸೈನ್ ಆಯಿತು, ಇಷ್ಟ ಆಯಿತು ಡಿಸೈನ್ ನೋಡಿ. ಇನ್ನೊಂದು ಗ್ರ್ಯಾಂಡ್ ಡಿಸೈನ್ ಇದೆ, ಅದು ಕೂಡ ಮಾಡಿ ಹಾಕ್ತೇನೆ ನಾನು ನಿಮಗೆ ವೀಡಿಯೋಸು. ಸೊ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ. ಇನ್ನು ಸಿಗುವ ಮುಂದಿನ ವೀಡಿಯೋದಲ್ಲಿ ಹೊಸ ವರ್ಕ್ನ ಜೊತೆ. Thank you guys, bye.